S.A-1 ಪೂರ್ವ ಸಿದ್ಧತಾ ಪರೀಕ್ಷೆ 2025-26ನೇ ಸಾಲಿನ 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ವಿಷಯ ಸಮಾಜ ವಿಜ್ಞಾನ, ಒಟ್ಟು ಅವಧಿ 3 ಗಂಟೆ, ಒಟ್ಟು ಅಂಕಗಳು 80 ಅಂಕಗಳ ಪ್ರಶ್ನೆ ಪತ್ರಿಕೆ ಇದಾಗಿದೆ. ಆತ್ಮೀಯರೇ, ಮೊದಲನೇ ಪ್ರಶ್ನೆಯನ್ನು ನೋಡ್ರಿ. ಪ್ರತಿಯೊಂದು ಅಪೂರ್ಣ ವಾಕ್ಯ ಅಥವಾ ಪ್ರಶ್ನೆಗೆ 4 ಆಯ್ಕೆಗಳನ್ನು ನೀಡಲಾಗೈತಿ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರ್ರಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಒಟ್ಟು 8 ಪ್ರಶ್ನೆಗಳದಾವು. ಮೊದಲನೇ ಪ್ರಶ್ನೆ ನೋಡ್ರಿ, ಅಟಮನ್ ಟರ್ಕರು 1453ರಲ್ಲಿ ಯಾವ ನಗರವನ್ನು ವಶಪಡಿಸಿಕೊಂಡ್ರು ಅಂದರು. ಈ ಪ್ರಶ್ನೆಗಳ ಜೊತೆ ಜೊತೆಗೆ ಉತ್ತರವನ್ನು ನೀಡಲಾಗಿದೆ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಅಟೋಮನ್ ಟರ್ಕರು 1453ರಲ್ಲಿ ಯಾವ ನಗರವನ್ನು ವಶಪಡಿಸಿಕೊಂಡ್ರಂದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂದ್ರೆ ಕಾನ್ಸ್ಟಾಂಟಿನೋಪಲ್ ಅದು. ಪ್ರಶ್ನೆ 2, ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಮೊದಲ ದೇಶೀಯ ರಾಜ್ಯ ಯಾವುದಂದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಹೈದರಾಬಾದ್ ಸಂಸ್ಥಾನ. ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತೇಳಿ ಯಾರನ್ನು ಕರೀತಾರೆ ಅಂತ ಕೇಳಿದ್ರೆ ಅದಕ್ಕೆ ಸರಿಯಾಗಿರುವಂಥ ಆನ್ಸರ್ ವುಡ್ರೋ ವಿಲ್ಸನ್ನ. ಅಸ್ಪೃಶ್ಯತೆ ಅನ್ನೋದು ಹಿಂದೂ ಸಮಾಜಕ್ಕೆ ಅಂಟಿದ ಕಳಂಕ ಅಂತ ಹೇಳಿದವರು ಮಹಾತ್ಮ ಗಾಂಧಿ. ಕೂಲಿ ರಹಿತ ದುಡಿಮೆಗೆ ಉತ್ತಮ ಉದಾಹರಣೆ ಯಾರಂತಂದ್ರೆ ಗೃಹಿಣಿ. ದಕ್ಷಿಣ ಭಾರತದ ಅತಿ ಎತ್ತರವಾದ ಶಿಖರ ಅದು ಅನೈಮುಡಿ ಶಿಖರ ಆಗೈತಿ. ಯಾವ ಪಂಚವಾರ್ಷಿಕ ಯೋಜನೆ ಈ ಎಲ್ಲರನ್ನು ಒಳಗೊಂಡ ಬೆಳವಣಿಗೆಗೆ ಪ್ರಾಮುಖ್ಯತೆ ನೀಡೈತೆ ಅಂತ ಕೇಳಿದ್ರೆ ಅದಕ್ಕೆ ಸರಿಯಾಗಿರುವಂಥ ಆನ್ಸರ್ 11ನೇ ಪಂಚವಾರ್ಷಿಕ ಯೋಜನೆ. ಬ್ಯಾಂಕಿನ ಯಾವ ಖಾತೆಗೆ ಗ್ರಾಹಕರು ಸೇವಾ ಶುಲ್ಕವನ್ನು ನೀಡಬೇಕಂತ ಹೇಳಿ ಕೇಳಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ, ಚಾಲ್ತಿ ಖಾತೆಗೆ. ಬ್ಯಾಂಕಿನ ಚಾಲ್ತಿ ಖಾತೆಗೆ ಗ್ರಾಹಕರು ಸೇವಾ ಶುಲ್ಕವನ್ನು ನೀಡಬೇಕಾಗ್ತೈತಿ. ಇನ್ನು ಮೇನ್ ಕ್ವಶನ್ ನೋಡ್ರಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದೆರಡು ವಾಕ್ಯಗಳಲ್ಲಿ ಉತ್ತರಿಸಿರಂದರು. ಇಲ್ಲಿ 8 ಪ್ರಶ್ನೆಗಳದಾವು, ಒಂದೊಂದು ಪ್ರಶ್ನೆಗೆ ಒಂದೊಂದು ಮಾರ್ಕ್ಸ್ ಆದ್ರೆ ಒಟ್ಟು 8 ಮಾರ್ಕ್ಸ್ಗಳಾತವು. ದಸ್ತಕ ಎಂದರೇನು ಅಂತೇಳಿ ಕೇಳಿದಾರೆ ಮೊದಲೇ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ ನೋಡ್ರಿ, ಯಾವುದೇ ತೆರಿಗೆ ಇಲ್ಲದೆ ಸರಕುಗಳ ಆಮದು ಮತ್ತು ರಫ್ತು ಆಗ್ಬೇಕದ. ರಫ್ತು ಮಾಡಲು ಮತ್ತು ಸರಕುಗಳ ಸಾಗಣೆ ಮಾಡಲು ಬೇಕಾಗುವಂಥ ಒಂದು ಪರವಾನಗಿ ಪತ್ರಕ್ಕೆ ದಸ್ತಕ ಅಂತೇಳಿ ಕರೀತಾರೋ. ಪ್ರಶ್ನೆ 10, ಮೊದಲ ಆಂಗ್ಲೋ ಮರಾಠ ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತ ಕೇಳಿದಾರೋ. ಅದು ಸಾಲ್ಬಾಯಿ ಒಪ್ಪಂದದೊಂದಿಗೆ ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಳ್ತತಿ. ಪ್ರಶ್ನೆ 11, ವಿದೇಶಾಂಗ ನೀತಿ ಎಂದರೇನು? ವಿದೇಶಾಂಗ ನೀತಿ ಅಂತಂದ್ರೆ ಒಂದು ರಾಷ್ಟ್ರವು ಅನ್ಯ ರಾಷ್ಟ್ರಗಳೊಡನೆ ವ್ಯವಹರಿಸ್ಬೇಕಂತಂದ್ರೆ ಒಂದು ಅನುಸರಿಸುವಂಥ ನೀತಿಗೆ ಏನಂತಾರಂದ್ರೆ ಅದು ವಿದೇಶಾಂಗ ನೀತಿ ಅಂತ ಹೇಳಿ ಕರೀತಾರೋ. ಅದೇ ರೀತಿ ಪೂರ್ವಗ್ರಹ ಎಂದರೇನು ಅಂತೇಳಿ ಕೇಳಿದರು. ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹದವರ ಬಗ್ಗೆ ಹೊಂದಿರಬಹುದಾದ ಒಂದು ಪೂರ್ವ ನಿರ್ಧಾರಿತ ಮನೋಭಾವನೆಗೆ ಏನಂತಾರಂದ್ರೆ ಪೂರ್ವಗ್ರಹ ಅಂತ ಹೇಳಿ ಕರೀತಾರು. ಅದೇ ನೋಡ್ರಿ ಪ್ರಶ್ನೆ 13, ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳಾವ ಅಂತ ಹೇಳಿ ಕೇಳಿದರು. ಅಕ್ಷಾಂಶ ಸಮುದ್ರ ಮಟ್ಟದಿಂದ ಇರುವಂಥ ಎತ್ತರ ಆಗೈತಿ, ಸಾಗರಗಳಿಂದ ಇರುವಂಥ ದೂರ ಆಗಿರಬಹುದು, ಮಾರುತಗಳ ದಿಕ್ಕು, ಪರ್ವತ ಸರಣಿಗಳು ಹಬ್ಬಿರುವಂಥ ರೀತಿ, ಸಾಗರ ಪ್ರವಾಹಗಳು, ಇವೆಲ್ಲ ಏನಂತಂದ್ರೆ ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವಂಥ ಅಂಶಗಳಾಗ್ಯವು. ಮೆಕ್ಕಲು ಮಣ್ಣು ಎಂದರೇನು ಅಂದ್ರೆ, ಮೆಕ್ಕಲು ಮಣ್ಣು ಅಂತಂದ್ರೆ ನದಿಗಳು ಪರ್ವತ ಪ್ರದೇಶಗಳಿಂದ ಹೊತ್ತು ತಂದು ಸಂಚರಿಸಿರುವಂಥ ಒಂದು ಮಣ್ಣಿಗೆ ಮೆಕ್ಕಲು ಮಣ್ಣು ಅಂತೇಳಿ ಕರೀತಾರೆ. ಭಾರತದ ಆರ್ಥಿಕ ಯೋಜನೆ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ ಅಂತ ಕೇಳಿದರು. ಸರ್ ಎಂ ವಿಶ್ವೇಶ್ವರಯ್ಯನವ್ರನ್ನ ಭಾರತದ ಆರ್ಥಿಕ ಯೋಜನೆಗಳ ಪಿತಾಮಹ ಅಂತೇಳಿ ಕರೀತಾರೆ. ಅವ್ರು ಹುಟ್ಟಿರುವಂಥ ದಿನ, ಜನ್ಮದಿನವನ್ನು ಇಂಜಿನಿಯರ್ಸ್ ಡೇ ಅಂತೇಳಿ ಆಚರಿಸ್ತಾರೆ. ಬ್ಯಾಂಕುಗಳ ಬ್ಯಾಂಕು ಅಥವಾ ಬ್ಯಾಂಕುಗಳ ತಾಯಿ ಎಂದು ಕರೆಯಲ್ಪಡುವಂಥ ಬ್ಯಾಂಕ್ ಯಾವುದು ಅಂತೇಳಿ ಕೇಳ್ಯಾರು. ಅದು ಭಾರತೀಯ ರಿಸರ್ವ್ ಬ್ಯಾಂಕ್. ಮೇನ್ ಕ್ವಶನ್ ನೋಡ್ರಿ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಅಥವಾ ನಾಲ್ಕು ಅಂಶಗಳಲ್ಲಿ ಉತ್ತರಿಸಿರಂದರು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಪಟ್ಟ ದೇಶೀಯ ರಾಜ್ಯಗಳು ಯಾವುವು? ಉತ್ತರ ಸತಾರಾ, ಸಂಬಲ್ಪುರ್, ಜೈಪುರ್, ನಾಗ್ಪುರ್, ಉದಯ್ಪುರ್, ಝಾನ್ಸಿ ಇವು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂಥ ನೀತಿಗೆ ಒಳಪಟ್ಟ ದೇಶೀಯ ರಾಜ್ಯಗಳಾಗಿದ್ದವು. ಪ್ರಶ್ನೆ 18, ಹಲಗಲಿ ಬೇಡರ ದಂಗೆ ಕುರಿತು ವಿವರಿಸಿರಂದರು. 1857ರಲ್ಲಿ ಬ್ರಿಟಿಷರಿಂದ ಶಸ್ತ್ರಾಸ್ತ್ರಗಳ ಬಳಕೆ ನಿರ್ಬಂಧಿಸಿ ಒಂದು ಕಾನೂನನ್ನು ಜಾರಿ ಮಾಡ್ತಾರೋ. ಹಲಗಲಿ ಬೇಡರು ತಲೆ ತಲೆಮಾರುಗಳಿಂದ ಬೇಟೆಯಾಡುವಂಥ ಉದ್ದೇಶದಿಂದ ಬಂದೂಕುಗಳನ್ನ ಬ್ರಿಟಿಷರಿಗೆ ಒಪ್ಪಿಸ್ಲಿಕ್ಕೆ ಸಿದ್ಧರಿರಂಗಿಲ್ಲ. ತಮ್ಮ ಹಕ್ಕನ್ನು ಉಳಿಸಿಕೊಳ್ಳುವ ಉದ್ದೇಶದಿಂದ ಬ್ರಿಟಿಷರ ವಿರುದ್ಧ ಸಿಡಿದೇಳ್ತಾರೆ ಅವರು. ಇವರ ಬಂಡಾಯವನ್ನು ಬ್ರಿಟಿಷರು ನಿಷ್ಠುರವಾಗಿ ದಮನಕಾರಿಯಾಗಿ ಹತ್ತಿಕ್ತಾರೆ. ಇನ್ನು ಪ್ರಶ್ನೆ ಸಂಖ್ಯೆ ನೋಡ್ರಿ 19, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಂತ ತಿಳಿಸ್ರಂದರು. ಸಾರ್ವಜನಿಕ ಆಡಳಿತದ ಸರ್ಕಾರದ ಆಧಾರ ಸ್ತಂಭ ಆಗೈತಿ. ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡ್ತೈತಿ. ಕಾನೂನು ಮತ್ತು ನೀತಿಗಳ ಅನುಷ್ಠಾನವನ್ನು ಮಾಡ್ತೈತಿ. ಸಾಮಾಜಿಕ ಭದ್ರತೆಯನ್ನು ಒದಗಿಸ್ತೈತಿ. ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೂ ಕೂಡ ಸಹಾಯವನ್ನು ಮಾಡ್ತೈತಿ. ಪ್ರಶ್ನೆ 20 ನೋಡ್ರಿ, ಅಸ್ಪೃಶ್ಯತೆ ನಿವಾರಣೆಗೆ ಸರ್ಕಾರ ಕೈಗೊಂಡಿರುವಂಥ ಕ್ರಮಗಳು ಯಾವಂತೇಳಿ ಕೇಳಿದಾರೆ ನೋಡ್ರಿ. ಮತ್ತು ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮಗಳನ್ನ ತಿಳಿಸ್ರಂದರು. ಸಂವಿಧಾನದ 17ನೇ ವಿಧಿ ಏನು ಮಾಡ್ತೈತಿ ಅಂದ್ರೆ ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧ ಮಾಡ್ತೈತಿ. ಭಾರತ ಸರ್ಕಾರವು ಅಸ್ಪೃಶ್ಯತಾ ಅಪರಾಧ ಕಾಯ್ದೆಯನ್ನು 1955ರಲ್ಲಿ ಜಾರಿಗೊಳಿಸ್ತೈತಿ. ಇನ್ನು ಅದೇ ರೀತಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆಯನ್ನು 1976ರಲ್ಲಿ ಜಾರಿಗೊಳಿಸ್ತೈತಿ. ಸಂವಿಧಾನಾತ್ಮಕವಾಗಿ ಸಾರ್ವತ್ರಿಕ ಮತದಾನ ಹಕ್ಕನ್ನು ನೀಡೈತಿ. ಸಮಾನತೆ ಹಕ್ಕನ್ನು ದೇಶದ ಎಲ್ಲ ನಾಗರಿಕರಿಗೂ ಕೂಡ ನೀಡೈತಿ. 1989ರ ಶಾಸನ ಅಸ್ಪೃಶ್ಯತೆ ನಿವಾರಣೆ ನಿರ್ಮೂಲನೆ ಕುರಿತಾದ ವಿಶೇಷ ಜವಾಬ್ದಾರಿಗಳನ್ನ ರಾಜ್ಯ ಸರ್ಕಾರಗಳಿಗೆ ವಹಿಸಿದೆ. ಅದೇ ರೀತಿ ನೋಡ್ರಿ, ಮೇನ್ ಕ್ವಶನ್, ಸಾರಿ, 21ನೇ ಪ್ರಶ್ನೆ ನೋಡ್ರಿ, ಭಾರತದ ಪರ್ಯಾಯ ಪ್ರಸ್ಥಭೂಮಿ ಆರ್ಥಿಕ ಪ್ರಾಮುಖ್ಯತೆಯನ್ನು ವಿವರಿಸಿರಂದರು. ಇಲ್ಲಿ ಅಪಾರವಾದ ಖನಿಜ ಸಂಪನ್ಮೂಲಗಳದಾವು. ಇಲ್ಲಿನ ನದಿಗಳು ಜಲಪಾತಗಳಿಂದ ಕೂಡಿರೋದ್ರಿಂದ ವಿದ್ಯುತ್ ಶಕ್ತಿ ಉತ್ಪಾದನೆ ಕೂಡ ಅನುಕೂಲ ಆಗ್ಯಾವು. ಪ್ರಶ್ನೆ 23 ನೋಡ್ರಿ, ಭಾರತೀಯ ಕೃಷಿ ಮಾನ್ಸೂನ್ ಜೊತೆ ಆಡುವ ಜೂಜಾಟ ಎಂದು ಸಮರ್ಥಿಸಿ ಎಂದರು. ಭಾರತದ ಆರ್ಥಿಕ ಬೆಳವಣಿಗೆ ಮೇಲೆ ವಾಯುಗುಣವು ಹೆಚ್ಚಿನ ಪ್ರಭಾವ ಬೀರ್ತೈತಿ. ಭಾರತದ ಜನರ ಮುಖ್ಯ ಉದ್ಯೋಗ ಯಾವುದಂತಂದ್ರ ವ್ಯವಸಾಯ. ನೈಋತ್ಯ ಮಾನ್ಸೂನ್ ಮಾರುತಗಳ ದೇಶದ ಕೃಷಿಯನ್ನು ನಿಯಂತ್ರಿಸ್ತಾವು.
ಒಂದು ವೇಳೆ ಈ ಮಳಿ ಏನಾದರೂ ವಿಫಲ ಆದ್ರೆ ಬರಗಾಲ ಬರ್ತೈತಿ. ಅದೇ ಏನಾದರೂ ಹೆಚ್ಚಾಯ್ತಂದ್ರೆ ಆಸ್ತಿ ಪಾಸ್ತಿಗಳಿಗೆ ಹಾನಿಯನ್ನ ಉಂಟು ಮಾಡ್ತೈತಿ. ಪ್ರಶ್ನೆ ಸಂಖ್ಯೆ 24 ನೋಡ್ರಿ, ನೀತಿ ಆಯೋಗದ ಧ್ಯೇಯೋದ್ದೇಶಗಳನ್ನ ತಿಳಿಸ್ರಂದರು. ಭಾರತ ಸರ್ಕಾರದ ಅತ್ಯುನ್ನತ ಸಾರ್ವಜನಿಕ ನೀತಿ ಚಿಂತಕರ ಚಾವಡಿ ಅಂತೇಳಿ ಕರೀತಾರ, ಅದೇ ನೀತಿ ಆಯೋಗ. ಆರ್ಥಿಕ ಅಭಿವೃದ್ಧಿಯನ್ನು ವೇಗಗೊಳಿಸುವ ಕಾರ್ಯಗಳನ್ನು ನೋಡಲು ಏಜೆನ್ಸಿಯಾಗಿ ಕಾರ್ಯನಿರ್ವಹಿಸ್ತೈತಿ ಅದು. ಕೆಳಮಟ್ಟದಿಂದ ಸಂಪನ್ಮೂಲಗಳನ್ನು ಬಳಸಿಕೊಂಡು ಆರ್ಥಿಕ ನೀತಿ ನಿರ್ಮಾಣ ಪ್ರಕ್ರಿಯೆಯಲ್ಲಿ ಭಾರತದ ರಾಜ್ಯ ಸರ್ಕಾರಗಳು ಒಳಗೊಳ್ಳುವಿಕೆ ಮೂಲಕ ಸರ್ಕಾರ ಫೆಡರಲಿಸಮ್ ಅನ್ನು ಉತ್ತೇಜಿಸ್ತವು. ಪ್ರಶ್ನೆ ಸಂಖ್ಯೆ 24 ನೋಡ್ರಿ, ಒಂದು ಬ್ಯಾಂಕ್ ಖಾತೆ ತೆರೆದ ಹಂತಗಳನ್ನು ವಿವರಿಸ್ರಂದರು. ಒಂದು ಬ್ಯಾಂಕ್ ಖಾತೆ ತೆಗಿಬೇಕಂದ್ರೆ ಯಾವ್ಯಾವ ಹಂತಗಳನ್ನು ಅನುಸರಿಸ್ಬೇಕಂತಂದ್ರೆ ಮೊದಲೇನು ನೋಡ್ರಿ, ಬ್ಯಾಂಕ್ ಅಧಿಕಾರಿಯನ್ನು ಸಂಪರ್ಕಿಸಬೇಕು, ಪ್ರಸ್ತಾವನೆ ಅರ್ಜಿಯನ್ನು ತುಂಬಬೇಕು, ಅದರಲ್ಲಿ ಹೆಸರು, ವಿಳಾಸ, ಉದ್ಯೋಗ, ವಯಸ್ಸು ಮತ್ತು ಇತ್ಯಾದಿ ವಿವರಗಳನ್ನು ಭರ್ತಿ ಮಾಡಬೇಕು, ಒಬ್ಬರು ಪರಿಚಿತರ ಉಲ್ಲೇಖವನ್ನು ಕೊಡಬೇಕು, ಪ್ರಸ್ತಾವನೆ ಅರ್ಜಿಯನ್ನು ಬ್ಯಾಂಕಿಗೆ ಒಪ್ಪಿಸಬೇಕು. ಈ ಸಮಯದಲ್ಲಿ ಬ್ಯಾಂಕಿಗೆ ಗುರುತಿನ ಚೀಟಿ, ವಿಳಾಸಕ್ಕಾಗಿ ಪ್ಯಾನ್ ಕಾರ್ಡ್ ಕೊಡ್ಬೋದು, ಆಧಾರ್ ಕಾರ್ಡ್ ಕೊಡ್ಬೋದು ಅಥವಾ ಇನ್ನಿತರ ಯಾವುದೇ ದಾಖಲೆಗಳನ್ನಾದರೂ ನೀಡ್ಬೋದು. ಅಧಿಕಾರಿಯ ಒಪ್ಪಿಗೆಯನ್ನು ಪಡಿಬೇಕು. ಅದರಲ್ಲಿ ಒಂದು ಪ್ರಾರಂಭಿಕ ಠೇವಣಿ ಇಡುವುದರ ಮೂಲಕ ಪಾಸ್ ಪುಸ್ತಕವನ್ನು ಕೂಡ ಪಡಿಬೇಕಾಗ್ತೈತಿ. ಅದೇ ರೀತಿ ಮೇನ್ ಕ್ವಶನ್ ನೋಡ್ರಿ 4, ಕೆಳಗಿನ ಪ್ರಶ್ನೆಗಳಿಗೆ 6 ವಾಕ್ಯಗಳಲ್ಲಿ ಉತ್ತರಿಸ್ರಂದರು. ಒಟ್ಟು 9 ಪ್ರಶ್ನೆಗಳದಾವು. ಒಂದೊಂದು ಪ್ರಶ್ನೆಗೆ 3 ಮಾರ್ಕ್ ಅಂತಂದ್ರೆ 9 ಮೂರ್ಲೆ 27. 25ನೇ ಪ್ರಶ್ನೆ ನೋಡ್ರಿ, ಪ್ಲಾಸಿ ಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳನ್ನು ವಿವರಿಸ್ರಂದರು. ಪ್ಲಾಸಿ ಕದನ ಯಾವಾಗ ನಡಿತೈತಿ ಅಂದ್ರೆ ಇದು 1757ರಲ್ಲಿ ನಡಿತೈತಿ. ಯಾರ್ಯಾರ ನಡುವೆ ನಡಿತೈತಿ ಅಂದ್ರೆ ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ನಡುವೆ ನಡಿತೈತಿ. ಇದಕ್ಕೆ ಕಾರಣ ಏನಂತಂದ್ರೆ ಮೊದಲೇದ ದಸ್ತಕಗಳ ದುರುಪಯೋಗ ಆಗ್ತೈತಿ, ಎರಡನೇದು ಅನುಮತಿ ಇಲ್ಲದ ಕೋಟೆಯನ್ನು ದುರಸ್ತಿ ಮಾಡ್ತಾರೆ ಬ್ರಿಟಿಷರು, ಮೂರನೇದ್ದು ಕಪ್ಪು ಕೋಣೆ ದುರಂತ, ಇದು ಕೂಡ ಒಂದು ಕಾರಣ ಆಗ್ತೈತಿ. ಈ ಯುದ್ಧದ ಪರಿಣಾಮ ಏನಾಗ್ತೈತಿ ಅಂತ ಹೇಳಿ ನೋಡಿದ್ರಾಗ ಈ ಯುದ್ಧವು ಭಾರತೀಯರಲ್ಲಿ ಇದ್ದಂಥ ಅನೈಕ್ಯತೆಯು, ಅಸಂಘಟನೆ ಮತ್ತು ಈ ಕಾಲದ ವ್ಯಾಪಾರಿ ವರ್ಗವನ್ನ ಲೋಭಿತನವನ್ನು ಪ್ರದರ್ಶಿಸ್ತೈತಿ. ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನು. ಭಾರತದ ಶಿಕ್ಷಣ, ಇಂಗ್ಲಿಷ್ ಶಿಕ್ಷಣ ಪರಿಣಾಮ ತಿಳಿಸಿ. ಇಲ್ಲಿ ನೋಡ್ರಿ 26ನೇ ಪ್ರಶ್ನೆ ನೋಡ್ರಿ, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಪರಿಣಾಮವನ್ನು ತಿಳಿಸ್ರಂದರು. ಭಾರತೀಯರು ಆಧುನಿಕ ಜಾತ್ಯತೀತ ಪ್ರಜಾಪ್ರಭುತ್ವ ವೈಜ್ಞಾನಿಕ ಆಲೋಚನಾ ಕ್ರಮದ ಜೊತೆಗೆ ರಾಷ್ಟ್ರೀಯವಾದಿ ದೃಷ್ಟಿಕೋನಗಳನ್ನು ಕೂಡ ಬೆಳೆಸ್ಕೊಳ್ತಾರೋ. ಸ್ಥಳೀಯ ಭಾಷೆ ಮತ್ತು ಸಾಹಿತ್ಯ ರಚನೆಗೆ ಪ್ರೋತ್ಸಾಹ ಸಿಗ್ತೈತಿ. ವೃತ್ತಪತ್ರಿಕೆಗಳು ಕೂಡ ಬೆಳಿತಾವು. ಹೊಸ ಧಾರ್ಮಿಕ ಮತ್ತು ಸಾಮಾಜಿಕ ಚಳವಳಿಗಳು ಹುಟ್ಟುಕೊಂಡು ಜಗತ್ತಿನಾದ್ಯಂತ ನಡೆಯುತ್ತಿದ್ದ ಸ್ವಾತಂತ್ರ್ಯ ಚಳವಳಿ ಪ್ರಭಾವ ಕೂಡ ಭಾರತೀಯರ ಮೇಲಾಗ್ತೈತಿ. ಅದೇ ರೀತಿ ಭಾರತೀಯರು ತಮ್ಮ ಸಾಂಸ್ಕೃತಿಕ ಪರಂಪರೆಗಳನ್ನ ಅರಿತುಕೊಳ್ಳಲು ಕೂಡ ಸಾಧ್ಯ ಆಗ್ತೈತಿ. ಸಮಾಜ ಸುಧಾರಣಾ ಚಳವಳಿ ಸ್ವಾಮಿ ವಿವೇಕಾನಂದರ ಕೊಡುಗೆಗಳು ಯಾವ ಅಂತ ಹೇಳಿ ಕೇಳ್ಯಾರು. ಸ್ವಾಮಿ ವಿವೇಕಾನಂದರ ಗುರುಗಳಾಗಿರುವಂಥ ರಾಮಕೃಷ್ಣ ಪರಮಹಂಸರ ಧ್ಯೇಯಾದರ್ಶಗಳನ್ನ ಪ್ರಚಾರ ಮಾಡಲಿಕ್ಕೆ ಕಲ್ಕತ್ತಾದಲ್ಲಿ ಅವ್ರು ಏನು ಮಾಡ್ತಾರಂದ್ರೆ ರಾಮಕೃಷ್ಣ ಆಶ್ರಮವನ್ನು ಸ್ಥಾಪಿಸ್ತಾರೋ.
ಸರ್ವಧರ್ಮ ಸಮನ್ವಯ ತತ್ವವನ್ನು ಪ್ರಚಾರ ಮಾಡಲು ಮತ್ತು ಅನುಷ್ಠಾನಗೊಳಿಸಲು ರಾಮಕೃಷ್ಣ ಮಿಷನ್ನ ಉದ್ದೇಶ ಆಗಿರ್ತೈತಿ. ಅದೇ ರೀತಿ ವ್ಯಕ್ತಿ ವ್ಯಕ್ತಿಯ ಇರುವಿಕೆ ಮತ್ತು ಸಾಮರ್ಥ್ಯಕ್ಕೆ ಮಹತ್ವವನ್ನು ನೀಡಬೇಕಂತ ಹೇಳ್ತಾರೋ. ಮೋಕ್ಷಕ್ಕಾಗಿ ದುಡಿಯಲು ಪ್ರಾರ್ಥನೆ, ಯೋಗ ಸಾಧನೆಗೆ, ಸಮಾಜ ಸೇವೆಗೆ ಮಹತ್ವವನ್ನು ನೀಡ್ತಾರೋ. ಅನಕ್ಷರತೆ ನಿವಾರಣೆಗೆ ಸರ್ಕಾರ ಕೈಗೊಂಡಂತ ಕ್ರಮಗಳು ಯಾವ ಅಂತ ಹೇಳಿ ಕೇಳಿದರು. 2001ರಲ್ಲಿ ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ ಜಾರಿಗೆ ತರಲಾಗ್ತೈತಿ. ಅದೇ ರೀತಿ 1988ರಲ್ಲಿ ಸಾಕ್ಷರತಾ ಮಿಷನ್ ಅನ್ನು ಸ್ಥಾಪನೆ ಮಾಡ್ತಾರೋ. 2018ರಲ್ಲಿ ಸಮಗ್ರ ಶಿಕ್ಷಣ ಕಾರ್ಯಕ್ರಮ ಜಾರಿ ಬರ್ತೈತಿ. 2009ರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಕೂಡ ಜಾರಿಗೆ ಬರ್ತೈತಿ. ಇನ್ನು 29ನೇ ಪ್ರಶ್ನೆ ನೋಡ್ರಿ, ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳನ್ನು ತಿಳಿಸ್ರಂದರು. ಒಂದ್ ಕಡೆ ಸಂಘಟಿತ ಕೆಲಸಗಾರರು, ಇನ್ನೊಂದ್ ಕಡೆ ಅಸಂಘಟಿತ ಕೆಲಸಗಾರರು. ಇಲ್ಲಿ ಸಂಘಟಿತ ಕೆಲಸಗಾರರು ಅಂತೇಳಿ ನೋಡಿದಾಗ ಕಾನೂನು ಕಾಯ್ದೆಗೆ ಬದ್ಧವಾಗಿ ಕೆಲಸ ಮಾಡೋರು ಯಾರಂದ್ರೆ ಸಂಘಟಿತ ಕೆಲಸಗಾರರು. ಇನ್ನು ಕಾನೂನಿನ ಕಾಯ್ದೆಗೆ ಒಳಪಡಲಾರ್ದವ್ರು ಯಾರಂದ್ರೆ ಅಸಂಘಟಿತ ಕೆಲಸಗಾರರು. ಇಲ್ಲಿ ಅಧಿಕಾರ ಶ್ರೇಣಿ ವ್ಯವಸ್ಥೆ ಇರ್ತೈತಿ ಸಂಘಟಿತ ಕೆಲಸಗಾರರಲ್ಲಿ. ಅಧಿಕಾರ ಶ್ರೇಣಿಯ ಯಾವುದೇ ವ್ಯವಸ್ಥೆ ಇರುವುದಿಲ್ಲ ಅಸಂಘಟಿತ ಕೆಲಸಗಾರರಲ್ಲಿ. ಓಕೆ, ಇವೆಲ್ಲ ಏನಂತಂದ್ರೆ ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿರುವಂಥ ವ್ಯತ್ಯಾಸ. ಕಪ್ಪು ಮಣ್ಣಿನ ಲಕ್ಷಣಗಳನ್ನು ತಿಳಿಸಿರಂದರು. ಇದು ಅಗ್ನಿಶಿಲೆ ಮತ್ತು ಶಿಥಿಲೀಕರಣದಿಂದ ಉತ್ಪತ್ತಿಯಾಗೈತಿ. ಕಪ್ಪು ಮಣ್ಣನ್ನು ಹೊಂದೈತಿ. ಈ ಮಣ್ಣು ಫಲವತ್ತಾಗಿದ್ದು ಜೇಡಿ ಮಣ್ಣಿನ ಕಣಗಳನ್ನು ಹೊಂದಿದ್ದು ತೇವಾಂಶ ಹಿಡಿದುಕೊಳ್ಳುವಂಥ ಸಾಮರ್ಥ್ಯವನ್ನು ಕೂಡ ಹೊಂದೈತಿ. ಕಬ್ಬಿಣ, ಮ್ಯಾಗ್ನೇಷಿಯಂ ಕಾರ್ಬೋನೇಟ್ಗಳನ್ನು ಅಧಿಕ ಪ್ರಮಾಣದಲ್ಲಿ ಹೊಂದಿದ್ದು ಒಣ ಬೇಸಾಯಕ್ಕೆ ಸೂಕ್ತವಾಗೈತಿ. ಇನ್ನು ಪ್ರಶ್ನೆ 31 ನೋಡ್ರಿ, ಅರಣ್ಯ ಸಂರಕ್ಷಣೆ ವಿಧಾನಗಳು ಯಾವುವು ಅಥವಾ ಹಸಿರು ಕ್ರಾಂತಿಗೆ ಕಾರಣ ಪ್ರೇರಕ ಅಂಶಗಳನ್ನು ನೀಡಿರಂದರು. ಉಳಿತಾಯ ಖಾತೆ ಚಾಲ್ತಿ ಖಾತೆಯಿಂದ ಹೇಗೆ ಭಿನ್ನವಾಗೈತಿ ಅಥವಾ ಬ್ಯಾಂಕಿನ ಕಾರ್ಯಗಳು ಯಾವುವು ಅಂತ ಹೇಳಿ ಕೇಳಿದರು. ಪ್ರಶ್ನೆ 5, ಕೆಳಗಿನ ಪ್ರಶ್ನೆಗಳಿಗೆ 8 ವಾಕ್ಯಗಳು ಉತ್ತರಿಸಿರಂದರು. ಕೃಷ್ಣರಾಜ್ ಒಡೆಯರ್ ಅವರ ಸಾಧನೆಗಳನ್ನು ಬರೆಯಿರಿ ಅಥವಾ ಇಂಗ್ಲಿಷರ ಭೂಕಂದಾಯ ನೀತಿಯ ಪರಿಣಾಮಗಳು ಯಾವುವು ಅಂತ ಹೇಳಿ ಕೇಳಿದರು. ಪ್ರಶ್ನೆ 35, ಅನಿ ಬೆಸೆಂಟ್ ಅವರ ಸುಧಾರಣಾ ಕ್ರಮಗಳನ್ನು ಯಾವುವು ಅಂತ ಹೇಳಿ ಕೇಳಿದರು. 36ನೇದ್ದು, ಲೂಥರ್ ಗುಲಿಕರ ಪ್ರಕಾರ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ವಿವರಿಸಿರಂದರು. 37ನೇದು ನೋಡ್ರಿ, ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಉದ್ದೇಶಗಳು ಯಾವ ಅಂತ ಹೇಳಿ ಕೇಳಿದರು. ಕೊನೆಯ ಪ್ರಶ್ನೆ ನೋಡ್ರಿ 38, ನಿಮಗೆ ಕೊಟ್ಟಿರುವ ಭಾರತ ನಕ್ಷೆಯಲ್ಲಿ ಈ ಕೆಳಗಿನವುಗಳು ಯಾವುದೇ 5 ಸ್ಥಳಗಳನ್ನು ಗುರುತಿಸಿರಂದರು. ಇಲ್ಲಿ ಯಾವುದೇ 5 ಸ್ಥಳಗಳನ್ನ ಗುರುತಿಸಿದ್ರೆ ಒಂದೊಂದು ಸ್ಥಳಕ್ಕೆ ಏನಂದ್ರೆ 1 ಮಾರ್ಕ್ಸ್ ಆದ್ರೆ, 5 ಸ್ಥಳಗಳನ್ನ ಗುರುತಿಸಿದ್ರೆ ಟೋಟಲ್ 5 ಮಾರ್ಕ್ಸ್ ಆತಾವು. ಎಸ್, ಇದು 10ನೇ ತರಗತಿಯ ಸಮಾಜ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿತ್ತು.